ಸಮಂ ಕಾಯಂ ಶಿರೋಗ್ರೀವಂ ಅಂತಾರೆ. ಬೆನ್ನು ಹುರಿ ನೇರವಾಗಿರ್ಬೇಕು. ಬೆನ್ನು ಈಗ ಗ್ವಾಡಿಗೆ ಹಚ್ಚಿ ಕುಂತ್ರಪ್ಪ ಅಂದ್ರೆ ನಿಮ್ಮ ನಿತಂಬ, ಪೃಷ್ಠಭಾಗ, ಬೆನ್ನು ಹುರಿ ಮತ್ತು ಬೆನ್ನು ಇದು ಈ ಕಡೆ ಭುಜದ ಇದು ಹತ್ತಿರ್ಬೇಕು. ತಲೆ ಹತ್ತಬಾರ್ದು. ತಲೆ ಹಚ್ಚಿ ನಿದ್ದೆ ಬರ್ತದೆ. ಕೇವಲ ಬೆನ್ನು ಹುರಿಯ ಹಿಂಭಾಗದ ಹಚ್ಚಬೇಕು. ಹೌದಾ? ಸ್ಟ್ರೇಟ್ ಇರಬೇಕು. ಅವಾಗ ಮುಂದೆ ಏನು ಮಾಡಬೇಕು? ಕಣ್ಣು ಮುಚ್ಚಬೇಕು. ನೀವು ಅಂತರ್ಮುಖಿ ಆಗ್ಬೇಕಾದ್ರೆ ಕಣ್ಣು ಮುಚ್ಚಿದಾಗ ಮಾತ್ರ ಅಂತರ್ಮುಖಿ ಹಾಕಿರಿ. ಕಣ್ಣು ತೆಗೆದ್ರೆ ಬಹಿರ್ಮುಖಿ ಹಾಕಿರಿ. ಓಕೆ, ಕಣ್ಣು ತೆಗೀರಿ ಸದ್ಯಕ್ಕೆ, ಸರಿಯಾಗಿ ಕೇಳ್ಕೊರಿ. ಸ್ಟ್ರೇಟ್ ಕೂತಿರ್ತೀರಿ. ಸ್ಟ್ರೇಟ್ ಕೂತ್ಕೊಂಡು ಮೈಯೆಲ್ಲ ಸಡ್ಲ್ ಬಿಡ್ತೀರಿ. ಬಿಗಿ ಇಡಬಾರ್ದು. ಈ ಎಷ್ಟೋ ಮಂದಿಗೆ ಧ್ಯಾನ ಕೂಡ ಹಿಂಗೆ ಕೊಡ್ತಾರೆ. Not is not ಸಡ್ಲ, as it is, ಹೆಂಗೆ ಹಿಂಗೆ ಇರಬೇಕು ಅಷ್ಟೇ. ಬಟ್ ಬೆನ್ನು ಹುರಿ ಮಾತ್ರ ಸ್ಟ್ರೇಟ್ ಇರಬೇಕು. ಒಂದು ಬೆನ್ನು ಹುರಿ ಸರ್ ಅಂದ್ರೆ ಆರಾಮ ಆಸನ ಕೂಡ್ತೀರಿ. ಅಂದ್ರೆ ಚಕ್ಕಂಬಕ್ಕಳ ಅಂತೀವಿ ನಾವು, ಅರ್ಧ ಪದ್ಮಾಸನ ಅಂತೀವಿ, ಸ್ವಸ್ತಿಕಾಸನ ಅಂತೀವಿ, ವಜ್ರಾಸನ ಅಂತೀವಿ. ಈ ಥರದ ಯಾವುದೇ ಒಂದು ಧ್ಯಾನಸ್ಥ ಭಂಗಿಯೊಳಗೆ ಕೂಡ್ತೀರಿ. ಬೆನ್ನು ಹುರಿ ನೇರವಾಗಿ ಇಟ್ಕೊತೀರಿ, ಕತ್ತು ನೇರವಾಗಿ ಇಟ್ಕೊತೀರಿ, ಮತ್ತು ಸ್ವಲ್ಪ ಇಷ್ಟು ಬಾಗಿಸ್ಬೇಕು, ಇಷ್ಟು ಇಷ್ಟು ಬಾಗಬೇಕು, ಇಷ್ಟ ಇಷ್ಟ ಬಾಗಬೇಕು. ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿಕೊಂಡು ಇಡೀ ಲಕ್ಷ್ಯವನ್ನು ಮೂಗಿನ ಕಡೆ ಕೊಡಬೇಕು. ಅದು ದ್ವಾರಪಾಲಕ, ಗೇಟ್ ಕೀಪರ್ ಅಂತ ತಿಳ್ಕೊರದು. ಹೌದಾ? ದ್ವಾರಪಾಲಕ ಟೈಪ್ ಮನಸ್ಸನ್ನು ನಿಲ್ಲಿಸಬೇಕು. ಅದಕ್ಕೆ ಏನು ಹೇಳಬೇಕು? ನಾನು ಉಸಿರಾಟ ಮಾಡ್ತಾ ಇದ್ದೀನಿ, ಅದು ಎಲ್ಲಿ ಹೋಗುತ್ತೋ, ನಾ ಎಷ್ಟು ಉಸಿರು ತೊಗೊತೀನಿ, ಅದು ಬೆಚ್ಚಗೈತೋ ತಣ್ಣಗೈತೋ, ನಾನು ಎಳಿತೀನ, ಪ್ರೆಷರ್ ಐತ್ಯಾ, ಇದನ್ನೆಲ್ಲ ಗಮನ ಕೊಟ್ಟು ನೋಡ್ಕೋಬೇಕು. ಉಸಿರಿನ ಕಡೆ ಎಷ್ಟು ಎಷ್ಟು ಗಮನ ಕೊಡ್ತೀರಿ, ಥ್ರಿಲ್ಲಿಂಗ್, ಅವಾಗ ನೀವು ಪಾಸ್ ಹಾಕಿರಿ. ಆದರೆ ಇದು ಕಠಿಣ ಐತಿ. ಇಷ್ಟು ನಾ ಹೇಳಿದ್ನಲ್ಲ, ಕೂಡ್ತೀರಿ ಕೂಡ್ತೀರಿ ಕುಂತ್ರಿ, ಹಿಂಗೆ ಕುಂತ್ರೆ ಶುರು ಆತು ಮತ್ತೆ ಟೆನ್ಷನ್ ಒಳಗೆ ಶುರು ಆತು. ಸುಮ್ಮ ಕೂತ್ಕೊಂಡು ಹುಚ್ಚಿಡ್ತೈತಿ ಮನಸ್ಸಿಗೆ. ನೀವು ಸುಮ್ಮನೆ ಕುಂತ್ರಿಲ್ಲ ಹುಚ್ಚಿಡ್ತೈತಿ. ಏನು ಮಾಡ್ಕೊಂತಿರ್ಬೇಕು ಒಟ್ಟು ಮಂಗೆ ವಿಚಾರ ಮಾಡ್ಕೊಂತಿದ್ರೆ ಶಾಂತಿ ಇರ್ತೈತೆ ಅದು. ಹೌದಾ? ಸುಮ್ಮನೆ ಕುಂತು ಹುಚ್ಚಿಡ್ತೈತೆ ಅದು. ಅದಕ್ಕೆ ಈಗ ಹುಚ್ಚಿಡಿಸ್ಕೊಳ್ಳಿ ಈಗ ನೀವು. Close the eyes, ಕಣ್ಮುಚ್ಚಿ. <laughs> Next part.